ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರಾಹು ಮತ್ತು ಕೇತುವನ್ನು ನೆರಳು ಗ್ರಹಗಳು ಅಂತ ಕರೆಯಲಾಗತ್ತೆ. ಇವುಗಳನ್ನು ದುರದೃಷ್ಟವನ್ನು ಉಂಟು ಮಾಡುವ ಗ್ರಹಗಳು ಅಂತ ಕೂಡ ಪರಿಗಣಿಸಲಾಗಿದೆ. ಈ ಎರಡು ಗ್ರಹಗಳು ಮಾನವನ ಜೀವನದ ಮೇಲೆ ನಕಾರಾತ್ಮಕ ಅಂದರೆ ನೆಗೆಟಿವ್ ಪರಿಣಾಮವನ್ನು ಬೀರ್ತವೆ ಅಂತ ಕೆಲವರು ನಂಬ್ತಾರೆ. ಕೇತು ಮತ್ತು ರಾಹು ಒಬ್ಬರ ಜಾತಕದಲ್ಲಿ ವಿವಿಧ ಸ್ಥಾನಗಳ ಆಧಾರದ ಮೇಲೆ ಫಲಿತಾಂಶವನ್ನು ನೀಡುತ್ತವೆ. ಅಂದರೆ ಯಾವ ಸ್ಥಾನದಲ್ಲಿ ಯಾವ ಮನೆಯಲ್ಲಿ ರಾಹು ಮತ್ತು ಕೇತು ಇದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. 2025ರಲ್ಲಿ ನೆರಳು ಗ್ರಹಗಳಾದ ರಾಹು ಮತ್ತು ಕೇತುಗಳ ಸಾಗಣೆ ಕೆಲ ರಾಶಿಗಳ ಜೀವನವನ್ನು ಗಮನಾರ್ಹವಾಗಿ ಬದಲಾಯಿಸ್ತವೆ. ರಾಹು ಮತ್ತು ಕೇತು ಎರಡೂ ಗ್ರಹಗಳು ಪ್ರತಿ 2.5 ವರ್ಷಗಳಿಗೊಮ್ಮೆ ಒಂದು ರಾಶಿಯಿಂದ ಮುಂದಿನ ರಾಶಿಗೆ ಚಲಿಸ್ತವೆ. ಅವುಗಳ ರಾಶಿ ಬದಲಾವಣೆಯನ್ನು ಮಹತ್ವದಾಗಿ ಪರಿಗಣಿಸಲಾಗತ್ತೆ. ರಾಹು ಮತ್ತು ಕೇತು ಹಿಮ್ಮುಖ ಗ್ರಹಗಳು, ಅಂದರೆ ಇವು ಹಿಮ್ಮುಖವಾಗಿ ಚಲಿಸ್ತವೆ, ಉಲ್ಟ ಬರುವಂಥದ್ದು. ಸಾಮಾನ್ಯವಾಗಿ ಈ ಎರಡೂ ಗ್ರಹಗಳು ವಿಭಿನ್ನ ದಿಕ್ಕುಗಳಲ್ಲಿ ಚಲಿಸ್ತವೆ, ಬೇರೆ ಬೇರೆ ದಿಕ್ಕುಗಳಲ್ಲಿ. ಪ್ರಸ್ತುತ ರಾಹು ಗುರುವಿನ ಮೀನ ರಾಶಿಯಲ್ಲಿ ಮತ್ತು ಕೇತು ಕನ್ಯಾ ರಾಶಿಯಲ್ಲಿದ್ದಾರೆ. ಹಾಗಾಗಿ ಈಗ ಜ್ಯೋತಿಷ್ಯದಲ್ಲಿ ಕೇತುವಿನ ಮಹತ್ವವನ್ನು ನಾವು ಮೊದಲು ತಿಳ್ಕೋಬೇಕಾಗತ್ತೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೇತುವನ್ನು ದುರದೃಷ್ಟಕರ ಗ್ರಹ ಅಂತ ಪರಿಗಣಿಸಲಾಗತ್ತೆ. ಕೇತು ಮನುಷ್ಯರಿಗೆ ಧನಾತ್ಮಕ ಮತ್ತು ಋಣಾತ್ಮಕ ಪರಿಣಾಮಗಳನ್ನು, ಅಂದರೆ ನೆಗೆಟಿವ್ ಆ್ಯಂಡ್ ಪಾಸಿಟಿವ್ ಎರಡೂ ರೀತಿಯ ಪರಿಣಾಮಗಳನ್ನು ನೀಡುವಂಥ ಶಕ್ತಿಯನ್ನು ಕೇತು ಹೊಂದಿದ್ದಾನೆ. ಕೇತುವನ್ನು ಆಧ್ಯಾತ್ಮಿಕತೆ, ಸನ್ಯಾಸ, ಮೋಕ್ಷ ಇತ್ಯಾದಿಗಳಿಗೆ ಕಾರಣವಾದಂಥ ಗ್ರಹಗಳು ಅಂತ ಪರಿಗಣಿಸಲಾಗತ್ತೆ. ಕೇತು ಯಾವುದೇ ರಾಶಿಯನ್ನು ಆಳೋದಿಲ್ಲ, ಆದರೆ ಧನು ರಾಶಿಯಲ್ಲಿ ಅದು ಉತ್ಕೃಷ್ಟನಾಗಿದ್ದಾನೆ, ಮಿಥುನ ರಾಶಿಯಲ್ಲಿ ದುರ್ಬಲನಾಗಿದ್ದಾನೆ. ಅಲ್ಲದೆ ಕೇತು 27 ನಕ್ಷತ್ರಗಳಲ್ಲಿ ಅಶ್ವಿನಿ, ಮಘ ಮತ್ತು ಮೂಲ ನಕ್ಷತ್ರಗಳ ಮೂರೂ ನಕ್ಷತ್ರಗಳಿಗೆ ಸೇರಿರುವಂತಹ ಒಂದು ಗ್ರಹ. ವೇದಗಳ ಪ್ರಕಾರ ಕೇತು ಗ್ರಹ ರಾಹು ಎಂದು ಕರೆಯಲ್ಪಡುವ ರಾಕ್ಷಸ ಸ್ವರಭಾವಿನ ದೇಹವಾಗಿದೆ. ಅಂದರೆ ವೇದಗಳಲ್ಲಿ ಹೇಳುವ ಪ್ರಕಾರ ಕೇತು ಗ್ರಹವು ರಾಹು ಎಂದು ಕರೆಯಲ್ಪಡುವಂತಹ ರಾಕ್ಷಸನ ಸ್ವರಭಾನುವಿನ ದೇಹ ಅಂತ ಕರೀತಾರೆ. ಜ್ಯೋತಿಷ್ಯದಲ್ಲಿ ಕೇತು ಬಗ್ಗೆ ನೋಡಿದ್ವಿ, ರಾಹುವಿನ ಬಗ್ಗೆನೂ ಕೂಡ ನೋಡಬೇಕಾಗತ್ತೆ ನಾವು. ಜ್ಯೋತಿಷ್ಯದಲ್ಲಿ ರಾಹುವನ್ನು ಕೆಟ್ಟ ಗ್ರಹ ಅಂತ ಪರಿಗಣಿಸಲಾಗತ್ತೆ. ಯಾಕಂದರೆ ಅದು ಕಠಿಣ ಮಾತು, ಜೂಜು, ಪ್ರಯಾಣ, ಕಳ್ಳತನ, ಕೆಟ್ಟ ಕಾರ್ಯಗಳು, ಚರ್ಮ ರೋಗಗಳು ಇತ್ಯಾದಿಗಳನ್ನು ಆಳುವಂತಹ ಗ್ರಹ ಇದು. ಹಾಗಾಗಿ ರಾಹುವನ್ನು ಕೆಟ್ಟ ಗ್ರಹ ಅಂತ ಕರೀತಾರೆ. ಒಬ್ಬರ ಜಾತಕದಲ್ಲಿ ರಾಹು ಉತ್ತಮವಾದ ಸ್ಥಾನದಲ್ಲಿ ಇಲ್ಲವಾದರೆ ಅದು ಕೆಟ್ಟದ್ದನ್ನು ಮಾಡುತ್ತೆ, ಆ ವ್ಯಕ್ತಿಗೆ ಕೆಟ್ಟದಾಗತ್ತೆ. ರಾಹು ಮತ್ತು ಕೇತು ಯಾವುದೇ ರಾಶಿಯ ಅಧಿಪತಿಗಳನ್ನು ಹೊಂದಿರೋದಿಲ್ಲ, ಅಂದರೆ ಯಾವುದೇ ರಾಶಿಯನ್ನು ಆಡೋದಿಲ್ಲ. ಆದರೆ ರಾಹು ಮಿಥುನ ರಾಶಿಯಲ್ಲಿ ಉತ್ಕೃಷ್ಟನಾಗಿದ್ದಾನೆ ಮತ್ತು ಧನು ರಾಶಿಯಲ್ಲಿ ದುರ್ಬಲನಾಗಿದ್ದಾನೆ.
ನೋಡಿ, ರಾಹು ಮತ್ತು ಕೇತು ಸಂಕ್ರಮಣ 2025ರಲ್ಲಿ ಏನಾಗ್ತಾ ಇದೆ, ದಿನಾಂಕ ಮತ್ತು ಸಮಯವನ್ನು ಹೇಳ್ಬಿಡ್ತೀನಿ. ರಾಹು ಮತ್ತು ಕೇತು ಅಕ್ಟೋಬರ್ 30ನೇ ತಾರೀಕು 2023ನೇ ಇಸ್ವಿಯಲ್ಲಿ, ಅಂದರೆ ಹಿಂದೆ ಕಳೆದ ವರ್ಷ ಮಧ್ಯಾಹ್ನ 2:13ಕ್ಕೆ ಹಿಮ್ಮುಖವಾಗಿ ಚಲಿಸಿ ಮೀನ ಮತ್ತು ಕನ್ಯಾ ರಾಶಿಯನ್ನು ಸಂಕ್ರಮಣ ಮಾಡಿದ್ದಾರೆ. ಮುಂದಿನ ವರ್ಷ ಅಂದರೆ 2025ನೇ ಇಸ್ವಿ ಮೇ ತಿಂಗಳು 18ನೇ ತಾರೀಕುವರೆಗೆ ಎರಡೂ ಗ್ರಹಗಳು ಕೂಡ ಇದೇ ರಾಶಿಯಲ್ಲಿ ಉಳಿತವೆ. ನಂತರ ಮಧ್ಯಾಹ್ನ 4:30ಕ್ಕೆ ಮೇ 18ನೇ ತಾರೀಕು 2025ನೇ ಇಸ್ವಿ, ಅಂದರೆ ಮುಂದಿನ ವರ್ಷ ಮೇ 18ನೇ ತಾರೀಕು ಮಧ್ಯಾಹ್ನ 4:30ಕ್ಕೆ ರಾಹು ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾನೆ ಮತ್ತು ಕೇತುವು ಸಿಂಹರಾಶಿಯನ್ನು ಪ್ರವೇಶಿಸ್ತಾನೆ. ಈ ರಾಹು ಕೇತು ಸಂಕ್ರಮಣ ಯಾವ ರಾಶಿಚಕ್ರದ ಮೇಲೆ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ಹೇಳ್ತೀನಿ ನೋಡಿ. ಕುಂಭರಾಶಿಯವರಿಗೆ ರಾಹು 2025ರಲ್ಲಿ ಮೀನರಾಶಿಯಿಂದ ಹೊರಬರ್ತಾನೆ. ಶನಿಯು ಆಳುವ ರಾಶಿಯಾದ ಕುಂಭ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ರಾಹು ಮತ್ತು ಶನಿ ಉತ್ತಮ ಸಂಬಂಧವನ್ನು ಹೊಂದಿದ್ದಾರೆ. ಪರಿಣಾಮವಾಗಿ ರಾಹು ಸಂಕ್ರಮಣ ಕುಂಭರಾಶಿಯವರ ಜೀವನದ ಮೇಲೆ ಭಾರೀ ಪರಿಣಾಮ ಬೀರುತ್ತೆ. ಈ ಕುಂಭರಾಶಿಯ ಅಡಿಯಲ್ಲಿ ಜನಿಸಿದಂತಹ ಜನರು ರಾಹುವಿನ ಲಾಭದಾಯಕ ಪರಿಣಾಮಗಳಿಂದ ಅನುಕೂಲಕರ ಫಲಿತಾಂಶಗಳನ್ನು ಅನುಭವಿಸ್ತಾರೆ. ರಾಹು ಮೇ 18ನೇ ತಾರೀಕು 2025ನೇ ಇಸ್ವಿ ಕುಂಭರಾಶಿಗೆ ಚಲಿಸ್ತಾನೆ. ಹೀಗಾಗಿ ಮುಂದಿನ 2.5 ವರ್ಷಗಳು ಕುಂಭರಾಶಿಯವರಿಗೆ ಉತ್ತಮವಾಗಿರುತ್ತೆ. ಈ ಸಮಯದಲ್ಲಿ ನೀವು ಯಾವುದೇ ಕನಸುಗಳನ್ನು ಹೊಂದಿದ್ರೂ ಕೂಡ ಅದನ್ನು ಪೂರೈಸಿಕೊಳ್ಳೋದಕ್ಕೆ ನೀವು ಸಾಕಷ್ಟು ಅದೃಷ್ಟಶಾಲಿಗಳಾಗಿರ್ತೀರಿ. ಇನ್ನೊಂದು ಅದೃಷ್ಟಶಾಲಿ ಗ್ರಹ ಅಂತಂದರೆ ಅದು ಸಿಂಹರಾಶಿ. ಸಿಂಹರಾಶಿಯವರು ನೋಡಿ, ಮೇ 18ನೇ ತಾರೀಕು 2025ರಂದು ಕೇತು ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶ ಮಾಡ್ತಾನೆ. ಸಿಂಹದಲ್ಲಿ ಕೇತುವಿನ ಪ್ರವೇಶ ಈ ರಾಶಿಯಲ್ಲಿ ಜನಿಸಿದವರ ಜೀವನದ ಮೇಲೆ ಭಾರೀ ಪರಿಣಾಮವನ್ನು ಬೀರುತ್ತೆ. ಮೇ 18ನೇ ತಾರೀಕು ಅಂದರೆ ಮುಂದಿನ ವರ್ಷ 2025ನೇ ಇಸ್ವಿ ಮೇ 18ನೇ ತಾರೀಕಿನಂದು ಪ್ರಾರಂಭವಾಗುವ ಮುಂದಿನ 2.5 ವರ್ಷಗಳು ಸಿಂಹರಾಶಿಯವರಿಗೆ ತುಂಬ ಅದೃಷ್ಟವನ್ನು ತರುತ್ತೆ. ಈ ಸಮಯದಲ್ಲಿ ಧನಲಾಭ ಸಿಗುತ್ತೆ. ಅದೇ ಸಮಯದಲ್ಲಿ ಅಂದರೆ ಹಣಕಾಸಿನ ನೆರವು ಸಿಗುವಂಥದ್ದು, ನಿಮಗೆ ಸಡನ್ನಾಗಿ ಹಣ ಕೈಗೆ ಒದಗಿ ಬರುವಂಥದ್ದು. ಈ ಸಮಯದಲ್ಲಿ ನಿಮ್ಮ ವೃತ್ತಿ ಮತ್ತು ವ್ಯವಹಾರದಲ್ಲಿ ಗಮನಾರ್ಹ ಪ್ರಗತಿಗೆ ನೀವು ಅವಕಾಶವನ್ನು ಪಡಿತೀರಿ. ನೀವು ಆರ್ಥಿಕವಾಗಿ ಸುರಕ್ಷಿತರಾಗಿರ್ತೀರಿ ಹಣಕಾಸಿನ ವಿಚಾರದಲ್ಲಿ, ಮತ್ತು ನಿಮ್ಮ ಎಲ್ಲ ಮಹತ್ವಾಕಾಂಕ್ಷೆಗಳನ್ನು ಪೂರೈಸಿಕೊಳ್ಳೋದಕ್ಕೆ ಸಿಂಹರಾಶಿಯವರಿಗೆ ಸಾಧ್ಯವಾಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.